ನನ್ನ ಮೇಲೆ ಆರೋಪ ಬಂದಿದೆ. ನಾನು ಪೊಲೀಸರಲ್ಲಿ ಕರ ನಾವು ಕರೆದ್ರೆ ಸಹಕಾರ ಮಾಡ್ತೀನಿ. ನನಗೆ ಇಲ್ಲೂರು ಪೊಲೀಸರು ಕರೆದಿಲ್ಲ. ಬರೀ ಟಿವಿಲಿ ಬಿಟ್ಟರೆ ನಾನು ಎಲ್ಲೂ ವಿಷಯ ನೋಡೇ ಇಲ್ಲ. ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಒಟ್ಟು ವಿರೋಧಕ್ಕೆ ವಿರೋಧ ವಿರೋಧ ಮಾಡೋಕೆ ಮಾಡ್ತಿದ್ದಾರೆ. ನಮಗೆ ಅದಕ್ಕೆ ಸಂಬಂಧ ಇಲ್ಲ. ನಮ್ಗೆ ಅದೇನಂತ ಗೊತ್ತಿಲ್ಲ, ನಮ್ಗೆ ಸಂಬಂಧ ಇಲ್ಲ. ನನ್ನ ಮೇಲೆ ಆರೋಪ ಬಂದಿದೆ. ನಾನು ಪೊಲೀಸರಲ್ಲಿ ಕರ ನಾವು ಕರೆದ್ರೆ ಸಹಕಾರ ಮಾಡ್ತೀನಿ. ನನಗೆ ಇಲ್ಲೂರು ಪೊಲೀಸರು ಕರೆದಿಲ್ಲ. ಬರೀ ಟಿವಿಲಿ ಬಿಟ್ಟರೆ ನಾನು ಎಲ್ಲೂ ವಿಷಯ ನೋಡೇ ಇಲ್ಲ. ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಒಟ್ಟು ವಿರೋಧಕ್ಕೆ ವಿರೋಧ ವಿರೋಧ ಮಾಡೋಕೆ ಮಾಡ್ತಿದ್ದಾರೆ. ನಮಗೆ ಅದಕ್ಕೆ ಸಂಬಂಧ ಇಲ್ಲ. ನಮ್ಗೆ ಅದೇನಂತ ಗೊತ್ತಿಲ್ಲ, ನಮ್ಗೆ ಸಂಬಂಧ ಇಲ್ಲ. ನನ್ನ ಮೇಲೆ ಆರೋಪ ಬಂದಿದೆ. ನಾನು ಪೊಲೀಸರಲ್ಲಿ ಕರ ನಾವು ಕರೆದ್ರೆ ಸಹಕಾರ ಮಾಡ್ತೀನಿ. ನನಗೆ ಇಲ್ಲೂರು ಪೊಲೀಸರು ಕರೆದಿಲ್ಲ. ಬರೀ ಟಿವಿಲಿ ಬಿಟ್ಟರೆ ನಾನು ಎಲ್ಲೂ ವಿಷಯ ನೋಡೇ ಇಲ್ಲ. ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಒಟ್ಟು ವಿರೋಧಕ್ಕೆ ವಿರೋಧ ವಿರೋಧ ಮಾಡೋಕೆ ಮಾಡ್ತಿದ್ದಾರೆ. ನಮಗೆ ಅದಕ್ಕೆ ಸಂಬಂಧ ಇಲ್ಲ. ನಮ್ಗೆ ಅದೇನಂತ ಗೊತ್ತಿಲ್ಲ, ನಮ್ಗೆ ಸಂಬಂಧ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.